ಸಚಿವ ಸಂಪುಟ ಪುನರ್ರಚನೆ ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಾಕಷ್ಟು ಜನರನ್ನ ಕರೆಸಿ ಸಭೆ ಮಾಡ್ತಾ ಇದ್ದಾರೆ. ಆ ಪೈಕಿ ಪ್ರಭಾವಿ ಮಂತ್ರಿಗೆ ಸಿಎಂ ಸಿದ್ದು ತಪರಾಕಿ. ಸಿಎಂ ಕೈನಲ್ಲಿ ಉಗಿಸಿಕೊಂಡ ಮಂತ್ರಿ ಯಾರು? ಈ ಹಿಂದಿನ ಬುಲೆಟಿನ್ ನಲ್ಲಿ ನಾವು ಹೇಳಿದ್ವಿ, ಮುಚ್ಕೊಂಡು ಬಾರಯ್ಯ ಅಂತ ಹೇಳಿ ಯಾರಿಗೆ ಹೇಳಿದ್ರು ಸಿಎಂ Siddaramaiah? ಪ್ರಭಾವಿ ಮಂತ್ರಿಗೆ ಸಿಎಂ ಸಿದ್ದು ತಪರಾಕಿ. ಸಿಎಂ Siddaramaiah ಬಲಗೈ ಎತ್ತೋದನ್ನ ನೋಡಿದ್ದೀವಿ, ಏ ಅಂತ ಕೂಗೋದನ್ನ ನೋಡಿದ್ದೀವಿ, ಆದ್ರೆ ಮುಚ್ಕೊಂಡು ಬಾರಯ್ಯ ಅಂತ ಹೇಳೋದನ್ನ ಕೇಳಿಸಿಕೊಂಡಿರ್ಲಿಲ್ಲ. ಈ ಬಾರಿ ಅದೊಂದು ಬಾಕಿ ಇತ್ತು, ಅದು ಆಗೋಯ್ತು. ಎಸ್, ಇದು ಮಂತ್ರಿಗೆ ಸಂಬಂಧಪಟ್ಟ ಎಕ್ಸ್ಕ್ಲೂಸಿವ್ ಮೆಗಾ ಸ್ಟೋರಿ. ಸಂಪುಟ ಪುನರ್ರಚನೆಯ ಬಗ್ಗೆ ಚರ್ಚೆ ಮಾಡೋದಕ್ಕೆ ಒಂದೊಂದಾಗಿ ಒಬ್ಬೊಬ್ಬರಾಗಿ ಮಂತ್ರಿಯನ್ನ ಕರಿತಾ ಇದ್ದಂತ ಸಿಎಂ ಖಾತೆ ಹೋಗುತ್ತೆ ಅನ್ನೋ ಭಯದಿಂದ ಎಲ್ಲರೂ ಕೂಡ ಜಿಲ್ಲಾ ಪ್ರವಾಸದಲ್ಲಿದ್ರು. ನಿನ್ನೆ ಬೆಳಿಗ್ಗೆ ಜಿಲ್ಲಾ ಕೇಂದ್ರಕ್ಕೆ ಹೋಗಿದ್ದ ಮಂತ್ರಿ, ನಿನ್ನೆ ಬೆಳಿಗ್ಗೆ ಹೋಗಿದ್ದ ಮಂತ್ರಿಗೆ ಸಿಎಂ ಕಚೇರಿಯಿಂದ ಕರೆ. ಅದಕ್ಕೆ ಎದ್ದು ಬಿದ್ದು ಸಂಜೆ ವಾಪಸ್ ಬಂದ ಮಂತ್ರಿ. ಎಲ್ಲ ಶೆಡ್ಯೂಲ್ ಮಾಡ್ಕೊಂಡಿರ್ತಾರೆ, ಯಾವ್ಯಾವ ಡಿಸ್ಟಿಕ್ಕು ಹೆಂಗೆಂಗೆ ಅಂತ. ನಿನ್ನೆ ಸಂಜೆ ಲೇಟ್ ಆಗಿದ್ದೇನೆಂದು ಇಂದು ಮುಂಜಾನೆ ಸಿಎಂ ಮನೆಗೆ ಹೋಗೋದಕ್ಕೆ ಹಿಂದೇಟು. ಈ ವೇಳೆ ಫೋನ್ ಮಾಡಿ ಕ್ಲಾಸ್ ತೆಗೆದುಕೊಂಡಂತಹ ಸಿಎಂ Siddaramaiah ಫೋನ್ ಮಾಡಿದ್ದಾರೆ ಒಬ್ಬೊಬ್ಬರಿಗೆ. ಮುಚ್ಕೊಂಡು ಬಾರಯ್ಯ ಎಂದು ಗದರಿದ ಸಿಎಂ. ಅದೇನು ಮುಚ್ಕೊಂಡು ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಮುಚ್ಕೊಂಡು ಬಾರಯ್ಯ ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ಗೊತ್ತೇ ಇದೆ Siddaramaiah ಅವರ ಏರಿಳಿತದ ಭಾಷೆ. ಸೊ ಅದೇ ಭಾಷೆಯಲ್ಲಿ, ಅದೇ ದಾಟಿಯಲ್ಲಿ, ಅದೇ ತೀವ್ರತೆಯಲ್ಲಿ ಹೇಳಿದ್ದಾರೆ. ಮುಚ್ಕೊಂಡು ಬಾರಯ್ಯ, ಮಾತನಾಡಬೇಕು. ಆ ಮಾತನಾಡುವ ಮಾತಿನಲ್ಲಿ ಕೆಲವೊಮ್ಮೆ ನೀನು ಖಾತೆನೂ ಉರುಳುತ್ತೆ ಅನ್ನೋ ಸತ್ಯ ಆ ವ್ಯಕ್ತಿಗೆ ಗೊತ್ತಾಗಿದೆ ಅನ್ಸುತ್ತೆ. ಈ ಬೆವರೇ ಬರದ ಕಾಲಘಟ್ಟದಲ್ಲೂ ಕೂಡ ಬೆವುತ್ ಹೋಗಿ ಕೆನ್ನೆ ಬಿಸಿ ಮಾಡ್ಕೊಂಡು ನೆತ್ತಿ ಕೆಂಪು ಮಾಡ್ಕೊಂಡು ಇರೋ ಜಾಗದಿಂದ ಉಟ್ಟ ಉಡುಗೆಯಲ್ಲಿ ಸಿಎಂ ಎಲ್ಲಿದ್ದಾರೋ ಅಲ್ಲಿಗೆ ಹೋಗಿದಾರಂತೆ. ಹಾಗಾದ್ರೆ ಯಾರಿಗೆ ಹಂಗಂದಿರ್ಬೋದು? ಇನ್ನು Siddaramaiah ರ ಬಣದಲ್ಲಿ ಸಾಕಷ್ಟು ಪ್ರಮುಖ ಸಚಿವರುಗಳಿದ್ದಾರೆ. ಅಂಥವರನ್ನ ಹೊರತುಪಡಿಸಿ DK ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಸಚಿವರಿಗೆ ಹಂಗೆ ಹೇಳಿದ್ರ? ಅಲ್ಲ, ಈ ಮಜಲುಗಳಲ್ಲೂ ಕೂಡ ಯೋಚನೆ ಮಾಡಬೇಕಾಗುತ್ತಲ್ಲ. BZ Zameer Ahmed Khan ಅವರಿಗೆ ಹಿಂಗೆ ಹೇಳೋದಿಲ್ಲ, ಭೈರತಿ ಸುರೇಶ್ ಅವರಿಗೆ Siddaramaiah ನವರು ಹಿಂಗೆ ಹೇಳೋದಿಲ್ಲ, MB Patil ಹೇಳೋದೇ ಇಲ್ಲ, ಸತೀಶ್ ಜಾರಕಿಹೊಳಿಗೆ ಹೇಳ್ತಾರ? ಹೇಳಲ್ಲ. ಹಂಗಾದ್ರೆ ಯಾರಿಗೆ ಹಂಗೆ ಹೇಳಿರ್ತಾರೆ? ಈ ತರಹದ ಕೌತುಕ ನಿಮ್ಮ ಮನಸ್ಸಲ್ಲಿ ಇರಬಹುದು. ಏನು ಕತೆ? ಎಸ್, ಮಂತ್ರಿಯನ್ನ ಸಿಎಂ ಬೈದಿದ್ದಕ್ಕೆ ಕಕ್ಕಾ ಬಿಕ್ಕಿಯಾದ ಮಂತ್ರಿ ಆಪ್ತರು. ಸಪ್ಪೆ ಮೋರೆ ಹಾಕೊಂಡು ಸಿಎಂ ಮನೆಗೆ ದೌಡಾಯಿಸಿದ ಸಚಿವ. ಭಯದಿಂದ ಕಂಗಾಲಾಗಿರುವ ಪ್ರಭಾವಿ ಮಂತ್ರಿ ಯಾರು ಅನ್ನೋದು ನಿಮಗೆ ಗೊತ್ತಾ?
ಉಗಿಸಿಕೊಂಡ ಮಂತ್ರಿ ಮೇಲೆ ಸಾಲು ಸಾಲು ಕಂಪ್ಲೇಂಟ್ಗಳು ಕೂಡ ಈ ಹಿಂದೆ ಕೇಳಿಬಂದಿದೆ. ಉತ್ತರ ಕರ್ನಾಟಕದ ಲಿಂಗಾಯತ ಮಂತ್ರಿ ಮೇಲೆ ಸಾಲು ಸಾಲು ಕಂಪ್ಲೇಂಟ್ಗಳಿತ್ತು. ಸಾಲು ಸಾಲು ಕಂಪ್ಲೇಂಟ್ ಹಿನ್ನೆಲೆ ಸಚಿವ ಸ್ಥಾನದಿಂದ ಕೈ ಬಿಡೋದಕ್ಕೆ ತೀರ್ಮಾನವನ್ನ ಮಾಡಿಕೊಳ್ಳಲಾಗಿದೆಯಾ? ಮೂಡ್ ಆಫ್ ಮಾಡ್ಕೊಂಡು ಸಿಎಂ ಮುಂದೆ ಕೂತಿರುವಂತಹ ಮಂತ್ರಿ, ಆ ಮಂತ್ರಿಯ ಮುಖದಲ್ಲಿ ಭಯವೂ ಇದೆ, ಆತಂಕವೂ ಇದೆ, ಗಾಬರಿಯೂ ಇದೆ. ಉತ್ತರ ಕರ್ನಾಟಕದ ಪ್ರಭಾವಿ ಮಂತ್ರಿಗೆ ಖಾತೆ ಉಳಿಸಿಕೊಳ್ಳುವ ಆತುರ, ತಲೆ ಮತ್ತು ಗಡ್ಡ ಕೆರ್ಕೊಂಡು ಸಿಎಂ ಮುಂದೆನೆ ಕೂತಿರುವ ಮಂತ್ರಿ. ಮಂತ್ರಿಯನ್ನ ಸಿಎಂ ಬೈದಿದ್ದಕ್ಕೆ ಕಕ್ಕಾಬಿಕ್ಕಿಯಾದ ಮಂತ್ರಿ ಆಪ್ತರು, 2 ವರ್ಷ ನೀವು ಮಾಡಿರೋ ಸಾಧನೆ ಸಾಕು, ನಿಮಗೆ ಖಾತೆ ಕೊಟ್ಟು ನಾನು ಮಂಕಾಗಿದ್ದು ಸಾಕು, ನಿಮ್ಮ ಪರ್ಫಾರ್ಮೆನ್ಸ್ ಅತ್ಯಂತ ಪಾರದರ್ಶಕವಾಗಿತ್ತು, ಹಾಗಾಗಿ ನೀವು ಅದನ್ನ ಯಾರ್ಯಾರಿಗಾರಿಗೂ ಬಿಟ್ಕೊಡಿ, ನಾವು ಹೇಳಿದವರಿಗೆ ನಿಮ್ಮದು ಸಾಕು ಸಾಧನೆ ಅಂಥೇಳಿ Siddaramaiah ನವರು ತೀರ್ಮಾನ ಮಾಡ್ಕೊಂಡಿದ್ದಾರೋ ಅಥವಾ ಬೇರೆ ವಿಚಾರ ಮಾತನಾಡೋದಕ್ಕೆ ಕರೆಸಿದಾರೋ, ಒಟ್ಟಾರೆ ಒಬ್ಬೊಬ್ಬರನ್ನ ಆಯ್ಕೆ ಮಾಡ್ಕೊಂಡು ಸಿಎಂ ಸಚಿವಾಲಯದಿಂದ ಫೋನ್ ಕರೆ ಹೋಗ್ತಾ ಇದೆ. ಇನ್ನೂ ಕೆಲವರಿಗೆ ಸತ್ಯ ಗೊತ್ತಾಗಿದೆ, ಹೆಂಗೋ ಸಚಿವ ಸಂಪುಟಕ್ಕೆ ಬೈಪಾಸ್ ಸರ್ಜರಿ ಆಗುತ್ತೆ, ಆ ಬೈಪಾಸ್ ಸರ್ಜರಿಯಲ್ಲಿ ನಮಗೆ ಕಾರ್ಡಿಯಾಕ್ ಅರೆಸ್ಟ್ ಆಗೋ ಸಾಧ್ಯತೆಯೂ ಇದೆ, ಹಾಗಾಗಿ ಹುಟ್ಟ ಹುಡುಗಿಯಲ್ಲಿ ಸಿಎಂ Siddaramaiah ರನ್ನ ಮನವೊಲಿಸೋಣ ಅಂಥೇಳಿ ಸಾಕಷ್ಟು ಜನ, ಇನ್ನೂ ಕೆಲವರು ಫೋನ್ ಕರೆಯನ್ನೇ ಅವಾಯ್ಡ್ ಮಾಡ್ಕೊಂಡು ಟೂರಲ್ಲಿದ್ದಾರೆ. ಇನ್ನು ಸಚಿವಾಲಯದಿಂದ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಕೇಳ್ತಾರಲ್ಲ, ಎಲ್ಲಿಗೆ ಹೋಗಿದ್ದೀರಿ, ಏನು ಕತೆ, ನಿಮ್ಮ ನಿಮ್ಮ ಕ್ಷೇತ್ರಕ್ಕೇನಾದರೂ ಹೋಗಿದ್ದೀರಾ ಅಂತ ಕೇಳೇ ಕೇಳ್ತಾರೆ. ಆ ಸಂದರ್ಭದಲ್ಲಿ ನಾವು ಡಿಸ್ಟ್ರಿಕ್ಟ್ ಟೂರ್ನಲ್ಲಿದ್ದೀವಿ ಅಂತ ಹೇಳಿ ರೀತಿ ರಿವಾಜಿಗೆ ಒಂದು ಉತ್ತರ ಹೇಳಿ ಕಾಲ್ ಕಟ್ ಮಾಡಿದವರು ಇದ್ದಾರೆ. ಸೊ ಇಲ್ಲಾಂದ್ರೆ IBಯಲ್ಲಿ ತಂಗಿರ್ತಾರೆ, ಅಲ್ಲಿನ ಒಂದಷ್ಟು ಕ್ಷೇತ್ರದ ಜನರನ್ನ ಕರೆಸಿ ಮಾತನಾಡಿರೋದಿಲ್ಲ, ತನ್ನ ಆಪ್ತ ವಲಯದ ಮುಖಂಡರನ್ನ ಕರೆಸಿ ರಾಜಕೀಯ ಮಾತನಾಡಿರ್ತಾರೆ. ಅದಕ್ಕೆ ಹೆಸರು ಡಿಸ್ಟ್ರಿಕ್ಟ್ ಟೂರ್. ಸೊ ಹೀಗೆ ಹೋದವರ ಪೈಕಿ ಕೆಲವರಿಗೆ ಸಚಿವಾಲಯದಿಂದ ಕರೆ ಬಂದಿದೆ. ಈ ಹಿಂದೆ ಎಂದೂ ಹೋಗದೇ ಇರ್ತಕ್ಕಂಥ ಮಂತ್ರಿಗಳು ನಾನು ಡಿಸ್ಟ್ರಿಕ್ಟ್ ಟೂರ್ನಲ್ಲಿದ್ದೀನಿ ಅಂತ, ಏ ಮುಚ್ಕೊಂಡು ಬಾರಯ್ಯ ಅಂದಿದ್ದಾರೆ CM. ತುರ್ತು ಸಭೆ ಇದೆ ಬಾರಯ್ಯ ಅಂದಿದ್ದಾರೆ. ಹಾಗಾಗಿ ಇರೋ ಜಾಗದಿಂದ ಒಂದು ಕ್ಷಣವೂ ಉಸಿರಾಡಲು ಅವಕಾಶ ಕೊಡದೆ ಉಟ್ಟು ಬಟ್ಟೆಯಲ್ಲಿ ಓಡೋಡ್ಕೊಂಡು CM Siddaramaiah ರ ನಿವಾಸಕ್ಕೋ ಅಥವಾ Siddaramaiah ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿದ್ದಾರೆ. ಹಾಗಾದ್ರೆ ಸಿದ್ದು ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ? ಯಾರ್ಯಾರಿಗೆ ಅವಕಾಶ ಸಿಗಬಹುದು, ಯಾರ್ಯಾರು ಅವಕಾಶದಿಂದ ವಂಚಿತರಾಗಬಹುದು ಅನ್ನುವಂಥದ ಎಲ್ಲ ಸುದ್ದಿಯನ್ನು ಕೂಡ ನಿಮ್ಮ ಫ್ರೀಡಂ ಟಿವಿ ಈವರೆಗೂ ರಿವೀಲ್ ಮಾಡ್ತು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.